Akashvani Sarji group of hospital chairman ಹಾಗೂ MLCಗಳಾದ ಡಾ.ಧನಂಜಯ ಸರ್ಜಿ ಅವರೊಂದಿಗಿನ ಸಂವಾದ. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಧನಂಜಯ ಸರ್ಜಿ ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ತಾವು MLCಗಳು ಹೌದು, ಅದೇ ರೀತಿಯಲ್ಲಿ ಸರ್ಜಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಚೇರ್ಮನ್ ಕೂಡ ಹೌದು, ಅದಕ್ಕಿಂತ ಹೆಚ್ಚಾಗಿ ತಾವು ಮಕ್ಕಳ ವೈದ್ಯರು ಕೂಡ ಹೌದು. ಸಾಮಾನ್ಯವಾಗಿ ನಮ್ಮ ಜನರು ಹೇಳೋದನ್ನು ಕೇಳ್ತಾ ಇರ್ತೀವಿ, ಕಾಲ ಕೆಟ್ಟೋಯ್ತು, ಮಕ್ಕಳು ಕೆಟ್ಟೋಗ್ತಾ ಇದ್ದಾರೆ, ಮಕ್ಕಳಿಗೆ ಎಷ್ಟು ಬುದ್ಧಿ ಹೇಳಿದ್ರು ಕೇಳ್ತಾ ಇಲ್ಲ, ಈ ಥರದ್ದೆಲ್ಲ ಮಾತುಗಳನ್ನು ನಾವು ಕೇಳ್ತಾನೆ ಇರೋದ್ರಿಂದ, ತಾವು ಮಕ್ಕಳ ತಜ್ಞರೇ ಆಗಿರೋದ್ರಿಂದ ಈ ಮಕ್ಕಳಲ್ಲಿ ಈ ರೀತಿಯ ಮನೋಭಾವನೆ ಬೆಳೆಯೋದಕ್ಕೆ ಕೆಲವೊಂದು ಕಾರಣಗಳು ಕೂಡ ಇರ್ಬೋದು, ಇಲ್ಲ ಮಕ್ಕಳ ಮನಸ್ಸನ್ನು ನಾವು ಸರಿದಾರಿಗೆ ತರೋದಕ್ಕೆ ಕೆಲವೊಂದು ಯೋಜನೆಗಳು ಕೂಡ ಇರ್ಬೋದು. ತಮ್ಮ ದೃಷ್ಟಿಯಲ್ಲಿ ಮಕ್ಕಳನ್ನು ಸರಿದಾರಿಗೆ ತರೋದಕ್ಕೆ ಯೋಜನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾತನಾಡೋಣ. ಮಕ್ಕಳು ಯಾಕೆ ಹೀಗಾಗ್ತಾರೆ ಅಂತ ಅಂದ್ಕೊಂಡಿದ್ದೀರಿ ತಾವು?
ಒಂದು ಅಂಶವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ನಾಡಿನ ಸರ್ವನಾಶವನ್ನು ಬಯಸುವೆಯ, ಒಂದು ನಾಡಿನ ಸರ್ವನಾಶವನ್ನು ಬಯಸುವೆಯ, ಶಸ್ತ್ರಾಸ್ತ್ರ ಬೇಡ, ಸಂಘರ್ಷ ಬೇಡ, ನರಮೇಧ ಬೇಡ, ಕೆಡಿಸಿಬಿಡು ಆ ನಾಡ ಜನಮನದ ಸಂಸ್ಕೃತಿಯ, ಕೆಡಿಸಿಬಿಡು ಆ ನಾಡ ಜನಮನದ ಸಂಸ್ಕೃತಿಯ, ತನಗೆ ತಾನೇ ನಾಶ ಹೊಂದುವುದು ನೋಡ ಅಂಥೇಳಿ. ತನಗೆ ತಾನೇ ನಾಶ ಹೊಂದುವುದು ನೋಡ ಅಂತ.
ತನಗೆ ತಾನೇ ನಾಶವಾಗುವುದು ನೋಡ ಅಂತ ಹೇಳ್ಬಿಟ್ರಿ ಧನಂಜಯ ಸರ್ಜಿ ಅವರೇ. ಹಾಗಿದ್ರೆ ಇಲ್ಲಿ ತನಗೆ ತಾನೇ ನಾಶ ಆಗ್ತಾ ಇರೋದು ಯಾವುದು?
ಅಂದರೆ ಮಕ್ಕಳಲ್ಲಿರುವಂಥ ಸಂಸ್ಕೃತಿ ಮತ್ತು ಸಂಸ್ಕಾರ. ಆ ಸಂಸ್ಕೃತಿ ಸಂಸ್ಕಾರ ಅಂದ ತಕ್ಷಣ ನಮ್ಮ ಶಂಭು ಬಳಿಗಾರ ಒಂದು ಮಾತು ಮೊನ್ನೆ ಮಾತಾಡ್ದಕ್ಕೆ ನೆಪಕ್ಕೆ ಬರ್ತದೆ. ಪ್ರಕೃತಿ, ಸಂಸ್ಕೃತಿ, ವಿಕೃತಿ ಅಂದರೆ ಏನು ಅಂತ. ಕಬ್ಬನ್ನು ಹಾಗೆ ಕಿತ್ತು ಜಗದು ತಿನ್ನೋದು ಪ್ರಕೃತಿ. ಅದನ್ನು ಹಾಲಿನಲ್ಲಿ ಮಾಡಿಕೊಂಡು ಹಾಲಾಗಿ, ಕಬ್ಬಿನ ಹಾಲಾಗಿ ಮಾಡಿಕೊಂಡು ಕುಡಿಯೋದು ಸಂಸ್ಕೃತಿ. ಅದನ್ನು ಹೆಂಡ ಮಾಡಿ ಕುಡಿಯೋದು ವಿಕೃತಿ. ಕೂದಲು ಬೆಳೆಯೋದು ಪ್ರಕೃತಿ. ಕೂದಲನ್ನು ನೀಟಾಗಿ ಟ್ರಿಮ್ ಮಾಡ್ಕೊಂಡಿರೋದು ಸಂಸ್ಕೃತಿ. ಆ ಕೂದಲಿಗೆ ಸ್ಪೈಕ್ ಥರ ಕೂದಲು ಮಾಡ್ಕೊಳೋದು, ಅದಕ್ಕೆ ಬಣ್ಣ ಬಳ್ಕೊಳೋದು ಅದು ವಿಕೃತಿ. ಹಸಿದಾಗ ಊಟ ಮಾಡೋದು ಪ್ರಕೃತಿ. ಹಸಿದವರಿಗೆ ಊಟ ಬಡಿಸೋದು ಸಂಸ್ಕೃತಿ.
ಸಂಸ್ಕೃತಿ.
ಇನ್ನೊಬ್ಬರ ಊಟನ ಕಿತ್ತು ತಿನ್ನೋದು ವಿಕೃತಿ ಅಂತ.
ಹಾಗಿದ್ರೆ ಇಲ್ಲಿ ನಮ್ಮ ಯುವ ಜನಾಂಗದವರು ಸಂಸ್ಕೃತಿಯಲ್ಲಿ ಇದಾರ?
ಖಂಡಿತವಾಗ್ಲೂ ನಾನು ಹೇಳಿದ್ನಲ್ಲ, ನಮ್ಮ ದೇಶದ ಒಳ್ಳೆಯ ಸಂಸ್ಕೃತಿಯನ್ನು ಹಾಳು ಮಾಡಿಬಿಟ್ರು, ಹಾಳು ಆಗ್ತಾ ಇದೆ. ಕಾರಣ ಯಾರು ಅಂದರೆ ಅದಕ್ಕೆ ಹುಡುಕೋದು ಬೇಡ, ನಾವೇ ಅದಕ್ಕೆ ಕಾರಣ ಅಂಥೇಳಿ. ಒಂದು ಸಲ ಒಂದು ಮಗು, 6 ವರ್ಷದ ಮಗು ತನ್ನ ತಂದೆ ಹತ್ರ ಬಂದು ದಿನ ಕಾಡಿಸ್ತಾ ಇರುತ್ತೆ, ಆಟಾಡೋಣ ಬಾರಪ್ಪ, ಆಟಾಡೋಣ ಬಾರಪ್ಪ ಅಂಥೇಳಿ. ಆವಾಗ ಆ ಮಗುಗೆ ಆ ತಂದೆಗೆ ಸಿಟ್ಟು ಬಂದು ಏನು ಮಾಡ್ತಾನೆ, ಅವ್ನ ಪೇಪರ್ ಇದ್ದಿದ್ದೆಲ್ಲ ಕಿತ್ಬಿಟ್ಟು ಇದರಲ್ಲಿ ಪ್ರಪಂಚದ ಭೂಪಟದೆ ಸರಿ ಮಾಡ್ಕೊಂಬ ಅಂತ. ಯಾಕೆ ಮಾತನ್ನು ಹೇಳ್ತೀನಿ ಅಂದರೆ, ನನಗೆ ಯಾರಾದ್ರು ಕೇಳಿದರೆ ಏನಾಗಬೇಕಪ್ಪ ನೀನಂದರೆ ನಾನು ಚೆನ್ನಾಗಿರಬೇಕು ಅಂತ. ನಾನು ಚೆನ್ನಾಗಿರಬೇಕು ಅಂದರೆ ನನ್ನ ಮನೆ ಚೆನ್ನಾಗಿರಬೇಕು, ನಮ್ಮ ಊರು ಚೆನ್ನಾಗಿರಬೇಕು, ನಮ್ಮ ರಾಜ್ಯ ಚೆನ್ನಾಗಿರಬೇಕು, ನಮ್ಮ ದೇಶ ಚೆನ್ನಾಗಿರಬೇಕು, ದೇಶ ಚೆನ್ನಾಗಿರಬೇಕು ಅಂದರೆ ಪ್ರಪಂಚ ಚೆನ್ನಾಗಿರಬೇಕು. ಆ ಮಗು ಅದನ್ನು ಅರ್ತ್ಕೊಟ್ಟಾಗ ಅವನು ಮತ್ತೆ ಪೇಪರ್ ಓದ್ತಾ ಕೂತ್ಕೊಂಡಿರ್ತಾನೆ, ಕಿರುಗಣ್ಣಲ್ಲಿ ನೋಡ್ತಾನೆ ಏನು ಮಾಡ್ಬೋದು ಅಂತ. ಮಗು ಒಂದು 4-5 ನಿಮಿಷದಲ್ಲಿ ಪ್ರಪಂಚದ ಭೂಪಟವನ್ನು ಜೋಡಿಸ್ಬಿಡುತ್ತೆ. ಅಪ್ಪನಿಗೆ ಆಶ್ಚರ್ಯ, ಹೇಗೆ ಇದು 6 ವರ್ಷದ ಮಗು ಕೂಡೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ. ಆವಾಗ ಅವನು ಅನ್ಕೊತಾನೆ, ನಾನು ಜಾಣ, ಆಗಾಗ ನನ್ನ ಮಗು ಕೂಡ ಜಾಣ ಇರ್ಬೋದು ಅಂತ. ಆವಾಗ ಮಗು ಹೇಳುತ್ತೆ, ಅಪ್ಪ ನೀನು ಪ್ರಪಂಚದ ಭೂಪಟವನ್ನು ಜೋಡ್ಸೋಕ್ಕೆ ಹೇಳ್ದೆ, ನನಗೆ ಪ್ರಪಂಚದ ಭೂಪಟದಲ್ಲಿ ಅಮೇರಿಕ ಎಲ್ಲಿ ಬರುತ್ತೆ, ಚೈನಾ ಎಲ್ಲಿ ಬರುತ್ತೆ, ಭಾರತ ಎಲ್ಲಿ ಬರುತ್ತೆ, ಚಿಲಿ ಎಲ್ಲಿ ಬರುತ್ತೆ ಗೊತ್ತಿಲ್ಲ, ಆದರೆ ಒಬ್ಬ ಮನುಷ್ಯನ ಮುಖದಲ್ಲಿ ಮೂಗೆಲ್ಲಿ ಬರುತ್ತೆ, ಕಣ್ಣಲ್ಲಿ ಬರುತ್ತೆ, ಕಿವಿಯಲ್ಲಿ ಬರುತ್ತೆ, ಬಾಯಲ್ಲಿ ಬರುತ್ತೆ ಗೊತ್ತು. ನೀನು ಪ್ರಪಂಚವನ್ನು ಜೋಡಿಸೋದಕ್ಕೆ ಹೇಳ್ದೆ, ನಾನು ಮನುಷ್ಯನನ್ನು ಜೋಡಿಸ್ದೆ, ತನಗೆ ತಾನೇ ಪ್ರಪಂಚ ಸರಿಯಾಯಿತು. ಹಾಗಾಗಿ ಇದನ್ನು ಸರಿಯಾಗಬೇಕಂದ್ರೆ ಯಾರು ಸರಿಯಾಗಬೇಕು? ನಾವು ಸರಿಯಾಗಬೇಕು ಅಂತ ಹೇಳಿ. ಇವತ್ತಿನ ದಿನಮಾನಗಳಲ್ಲಿ ಬಹಳ ವಿಶೇಷ ಕೊರತೆ ಇರೋದು ನಮಗೆ ಒಳ್ಳೆಯ ಸಂಸ್ಕಾರ. ಅದು ಯಾಕೆಂದರೆ ಮಣ್ಣಿಗೆ ಸಂಸ್ಕಾರ ಸಿಕ್ಕರೆ ಮಡಿಕೆ ಆಗ್ತದೆ, ಕಲ್ಲಿಗೆ ಸಂಸ್ಕಾರ ಸಿಕ್ಕರೆ ಶಿಲೆ ಆಗ್ತದೆ, ನೀರಿಗೆ ಸಂಸ್ಕಾರ ಸಿಕ್ಕರೆ ತೀರ್ಥ ಆಗ್ತದೆ, ಅನ್ನಕ್ಕೆ ಸಂಸ್ಕಾರ ಸಿಕ್ಕರೆ ಪ್ರಸಾದ ಆಗ್ತದೆ, ಸಗಣಿಗೆ ಸಂಸ್ಕಾರ ಸಿಕ್ಕರೆ ವಿಭೂತಿ ಆಗ್ತದೆ, ಮನುಷ್ಯನಿಗೆ ಸಂಸ್ಕಾರ ಸಿಕ್ಕರೆ ಮಹಾದೇವ ಆಗ್ತಾನೆ ಅಂತೇಳಿ, ಮಹಾದೇವ ಆಗ್ತಾನೆ. ಹಾಗಾಗಿ ಇವತ್ತು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕೃತಿ ಮತ್ತು ಒಳ್ಳೆಯ ವಿಚಾರಧಾರೆಗಳನ್ನು ಮಕ್ಕಳಿಗೆ ಕೊಡಬೇಕು. ಏನಾಗಿದೆ ಅಂದರೆ ಮಾರ್ಕ್ಸ್ನ ಓಟದಲ್ಲಿ ಎಲ್ಲರೂ ಮಾರ್ಕ್ಸ್ನಿಂದ ಓಡ್ತಾ ಇದ್ದಾರೆ. ದಿನದ 24 ಗಂಟೆಯಲ್ಲಿ 9 ಗಂಟೆ ಶಾಲಾ ಕಾಲೇಜುಗಳಲ್ಲಿ ಶಾಲೆಯಲ್ಲಿ ಕಳೀತಾರೆ ಮಕ್ಕಳು. ಕಷ್ಟಪಟ್ಟಾದರೂ ತಂದೆ ತಾಯಿ ಬಿಡೋದಿಲ್ಲ, ಟ್ಯೂಷನಿಗೆ ಕಳಿಸಾದ್ರೂ ಮತ್ತೆ 3 ಗಂಟೆ ಓದಿಸ್ತಾರೆ, 12 ಗಂಟೆ ಆಯಿತು. ಮಕ್ಕಳು ಎಷ್ಟೊತ್ತು ಮಲಗಬೇಕು ಅಂದರೆ 6ರಿಂದ 8 ಗಂಟೆ ಮಲಗಬೇಕು. 8 ಗಂಟೆ ನಿದ್ದೆ, 12 ಗಂಟೆ ವಿದ್ಯಾಭ್ಯಾಸಕ್ಕಾದರೆ ಇನ್ನು ಉಳಿಯೋದು 4 ಗಂಟೆ ಮಾತ್ರ. ಆ 4 ಗಂಟೆಯಲ್ಲಿ ಮಕ್ಕಳು ಬೆಳಗ್ಗೆ ಏಳಬೇಕು, ಸ್ನಾನ ಮಾಡಬೇಕು, ತಿಂಡಿ ತಿನ್ನಬೇಕು, ಆಟ ಆಡಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ TV ನೋಡಬೇಕು, ಅದಕ್ಕಿಂತ ಮುಖ್ಯವಾಗಿ ಮೊಬೈಲ್ ನೋಡಬೇಕು. ಈ ಸಮಯದಲ್ಲಿ ಈ ರೀತಿ ಸಮಯ ಕಳಿಬೇಕಾದ್ರೆ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಸ್ಕಾರವನ್ನು, ಶಿಸ್ತು ಅಂದರೆ ಏನು, ಆ ದುಡ್ಡಿನ ಕೊರತೆ ಅಂದರೆ ಏನು, ಹಶುವು ಅನ್ನೋದು ಏನು ಅಂತ ಇವು ಕಲಿಸೋದಕ್ಕೆ ಎಲ್ಲಿ ಸಮಯವನ್ನು ನಮಗಿದೆ ಅಂಥೇಳಿ ಇದನ್ನು ಪ್ರತಿಯೊಬ್ಬ ಪೋಷಕರು ಕೂಡ ತಮ್ಮನ್ನು ತಾವು ಕ್ವಶನ್ ಮಾಡ್ಕೊಳ್ಳೋವಂಥ ಸನ್ನಿವೇಶ. ಇವತ್ತು ನಾವು ನೋಡುವಂತಹ ಇದರೊಳಗೆ ಎಲ್ಲರೂ ಮಾರ್ಕ್ಸಿಂದ ಓಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಅವರೆಲ್ಲ ಪೇರೆಂಟ್ಸ್ಗೆ ಕ್ವಶನ್ಸ್ ಏನಂದರೆ, ಓದ್ತೀವಿ ಮರ್ತೋಗ್ತದೆ.
ಹೌದು ಧನಂಜಯ ಸರ್ಜಿ ಅವರು, ಸಾಮಾನ್ಯವಾಗಿ ಇದು ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಇಲ್ಲ ಶಾಲೆಯಲ್ಲಿಯೂ ಕೂಡ ಕೇಳುವಂಥ ಮಾತುಗಳು. ಮಕ್ಕಳು ಚೆನ್ನಾಗಿ ಓದ್ತಾ ಇರ್ತವೆ, ಇಡೀ ದಿನ ಓದ್ತಾ ಇರ್ತವೆ, ಆದರೂ ಓದಿದ್ದು ಯಾವುದು ನೆನಪಿರೋದಿಲ್ಲ ಅಂತ. ಹಾಗೆ ನೆನಪಿಟ್ಕೊಳ್ಳೋದಕ್ಕೆ ಏನಾದರೂ ಒಂದು ಮಾರ್ಗ ಇದೆಯಾ?
ಅದಕ್ಕೆ ಒಂದು ಬೆಸ್ಟ್ ಟೆಕ್ನಿಕ್ ಇದೆ, SQ3R ಮೆಥಡಲ್ಲಿ ಓದಿದರೆ ಮಕ್ಕಳಿಗೆ ಮೆಮೊರಿ ಪವರ್ ಜಾಸ್ತಿ ಆಗ್ತದೆ. ಮರುವು ಅನ್ನೋದು ದೇವರು ಕೊಟ್ಟ ವರ. ಯಾಕೆ ಅಂತಂದರೆ ಇವತ್ತು ಬೆಳಗ್ಗೆ ಏನು ತಿಂಡಿ ತಿಂದೆ, ಪೂರಿ ತಿಂದೆ, ನಿನ್ನೆ ರಾತ್ರಿ ಏನು ತಿಂದೆ, ಚಪಾತಿ ಅನ್ನ ಸಾರು, ನಿನ್ನೆ ಮಧ್ಯಾಹ್ನ ಮುದ್ದೆ, ನಿನ್ನೆ ಬೆಳಿಗ್ಗೆ ಉಪ್ಪಿಟ್ಟು, ಮೊನ್ನೆದು ಅಚ್ಚೆ ಮೊನ್ನೆದು ಜ್ಞಾಪಕ ಇಟ್ಕೊಳಕ್ಕೆ ಸಾಧ್ಯ ಇದೆಯಾ? ಎಲ್ಲದು ಇವೆಲ್ಲ ತಿಂದಿದ್ದೆಲ್ಲ ದಿನ 3 ಹೊತ್ತು ತಿಂದಿದ್ದೆಲ್ಲ ನಾವು ಒಂದು ವರ್ಷದೆಲ್ಲ ಜ್ಞಾಪಕ ಇಟ್ಕೊಂಡ್ರೆ ನಮ್ಮ ಮೆದುಳು ಏನಾಗಬೇಕು? ದಿನದಲ್ಲಿ ನಮಗೆ ಆಗುವಂತಹ, ನಮ್ಮ ಜೀವನದಲ್ಲಿ ಆಗುವಂತಹ ಶೋಷಣೆಗಳನ್ನು, ನಮ್ಮ ಜೀವನದಲ್ಲಿ ಆಗುವಂಥ ಬೇಜಾರು, ನಮ್ಮಲ್ಲಿ ಆಗುವಂಥ ಆತಂಕಗಳನ್ನೆಲ್ಲ ನಾವು ಮೆದುಳಲ್ಲಿ ನೆನೆಸ್ಕೊಂಡು ಇಟ್ಕೊಂಡ್ರೆ ನಾವೆಲ್ಲ ಮೆಂಟಲ್ ಪೇಷಂಟ್ ಆಗ್ತಿತ್ತು. ಹಾಗಾಗಿ ಭಗವಂತ ಕೊಟ್ಟಿರೋ ವರ ಅಂದರೆ ಮರುವು ಅನ್ನೋದು ಭಗವಂತ ಕೊಟ್ಟಿರೋ ವರ. ಆದರೆ ಬುಕ್ಸಲ್ಲಿ ಓದಿದ್ವು ಅಂತ ನಾವು ಪಠ್ಯವನ್ನು ಓದಿದ್ದನ್ನು ಜ್ಞಾಪಕ ಇಟ್ಕೊಳ್ಳೋದಕ್ಕೆ ಅದಕ್ಕೊಂದು ಟೆಕ್ನಿಕ್ ಇದೆ. ಅದು SQ3R method ಅಂತ. ಆ SQ3R ಮೆಥಡನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಮಕ್ಕಳಿಗೆ ಮಾರ್ಕ್ಸನ್ನು ತೆಗಿಲಿಕ್ಕೆ ಅನುಕೂಲ ಜಾಸ್ತಿ ಆಗ್ತದೆ.
ಡಾಕ್ಟರ್ ಧನಂಜಯ ಸರ್ಜಿ ಅವರು, ಸಾಮಾನ್ಯವಾಗಿ ನಮ್ಮ ಪೋಷಕರಿರ್ಬೋದು ಇಲ್ಲ ಮಕ್ಕಳಿರ್ಬೋದು, ಏನು ಮಾಡ್ತಾರೆ ಅಂತಂದರೆ ಪರೀಕ್ಷೆ ಹತ್ತಿರ ಬರ್ತಾ ಇರುವಂಥ ಸಮಯದಲ್ಲಿ ತಮ್ಮ ಓದುವಿನ ಕ್ರಮವನ್ನು ಬಹಳ ಜೋರಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಓದು ಆರಂಭದಿಂದ ಇದ್ದಾಗ ಹೆಚ್ಚಿನ ಅಂಕ, ಹೆಚ್ಚಿನ ನೆನಪು ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತು ಕೂಡ ಇರೋದ್ರಿಂದ ಯಾವ ರೀತಿಯಲ್ಲಿ ಈಗಲಿಂದಲೇ ಓದಿದರೆ ಅನುಕೂಲ ಅನ್ನೋದನ್ನು ನಮ್ಮ ಪೋಷಕರಿಗೆ ತಿಳಿಸೋ ಪ್ರಯತ್ನವನ್ನು ಕೂಡ ಈಗ ಮಾಡ್ತಾ ಹೋಗೋಣ.
ಎಸ್ ಅಂದರೆ ಸ್ಕ್ರೀನಿಂಗ್, ಕ್ಯೂ ಅಂದರೆ questioning and RRR, RRR movie ಅಂತ ಹೇಳ್ತೀವಲ್ಲ, ರಿಸೈಟ್ ಆ್ಯಂಡ್ ರಿವೈಸ್ ಅಂತ. ಈ ಮೆಥಡಲ್ಲಿ ಓದಬೇಕು. ಹೇಗೆ ಅಂದರೆ ಫಸ್ಟ್ ಸ್ಕ್ರೀನಿಂಗ್ ಅಂದರೆ 5 ಪೇಜ್ ಟಾಪಿಕ್ ಇದೆ ಅಂತಂದರೆ ಆ 5 ಪೇಜ್ನ ಫಸ್ಟ್ ಹೆಡ್ಡಿಂಗ್ ಮಾತ್ರ ಓದಬೇಕು, ಅದರಲ್ಲಿರೋ ಟೇಬಲ್ಸ್ ಓದಬೇಕು, ಅದರಲ್ಲಿರೋ ಡಯಾಗ್ರಾಮ್ ಚಿತ್ರಗಳನ್ನು ಓದಬೇಕು. ಅದಾದಮೇಲೆ ಎಸ್ ಅಂದರೆ ಸ್ಕ್ರೀನಿಂಗ್, ಹೆಡ್ಡಿಂಗ್ ಮಾತ್ರ ಓದ್ತೀವಿ, question, then Q is questioning. ಆ ಪಾಠದಲ್ಲಿ ಬರುವಂಥ ಏನು ಕ್ವಶನ್ಸ್ ಇದೆ ಅನ್ನೋದು ಮೊದಲೇ ಓದ್ಕೋಬೇಕು. ಯಾಕೆ ಓದ್ಕೋಬೇಕು ಅಂತಂದರೆ ಕ್ವಶನ್ನು ಜೀವನದಲ್ಲಿ ಬಹಳ ಮುಖ್ಯ. ಆ ಕ್ವಶನ್ನ ನಮಗೆ ಗೊತ್ತಿದ್ದರೆ ಅವಾಗ ಓದಿದಾಗ ಈ ಕ್ವಶನ್ಗೆ ಈ ಆನ್ಸರ್, ಈ ಕ್ವಶನ್ಗೆ ಈ ಆನ್ಸರ್ ಅನ್ನೋದು ಅರ್ಥ ಆಗ್ತದೆ, ಈ ಕ್ವಶನ್ಗೆ ಈ ಆನ್ಸರ್ ಅನ್ನೋದು ಅರ್ಥ ಆಗ್ತದೆ. ಹಾಗಾಗಿ ಕ್ವಶನ್ನ ಮೊದಲು ಓದ್ಕೋಬೇಕು. ಅದಾದಮೇಲೆ 3 R, ಒಂದು read, recite and revise. Read ಅಂತಂದರೆ ಓದ್ತೀವಿ. ಓದ್ಬೇಕಾದ್ರೆ ಏನಾಗ್ತಾ ಆಗುತ್ತೆ, ಒಂದನೇ ಪಾಠ ಒಂದು ಪೇಜಿಂದ 5ನೇ ಪೇಜ್ ತನಕ ಓದ್ಬೇಕಾದ್ರೆ ಓ ಈ ಕ್ವಶನಿಗೆ ಇದು ಆನ್ಸರ್ ಅಂತ ತಲೆಗೆ ಹೋಗ್ತದೆ. Then recite, then revise. ಯಾಕೆ ರಿಸೈಟ್ ರಿವೈಸ್ ಅಂದರೆ ಒಂದು ಸೈಂಟಿಫಿಕ್ ಸ್ಟಡಿ ಏನು ಹೇಳ್ತಾರೆ, ಒಬ್ಬ ಮನುಷ್ಯ ಒಂದು ಟಾಪಿಕನ್ನು ಓದಿದರೆ ಯಾವುದೇ ಎಷ್ಟೇ ಬ್ರಿಲಿಯಂಟ್ ಇದ್ರೂ ಕೂಡ 30ರಿಂದ 60 ನಿಮಿಷ ಅಂದರೆ 1 ಗಂಟೆಯ ನಂತರದಲ್ಲಿ 30% ಮರ್ತೋಗ್ತದೆ. 24 ಗಂಟೆಯಲ್ಲಿ 40ರಿಂದ 50% ಮರ್ತೋಗ್ತದೆ. 3 ವಾರದಲ್ಲಿ 70ರಿಂದ 80% ಮರ್ತೋಗಿರುತ್ತೆ ಅಂತ ಹೇಳಿ. ಹಾಗಾಗಿ ಅದಕ್ಕೆ ಏನು ಮಾಡಬೇಕು, ರಿಸೈಟ್ ಅಂದರೆ ಓದಿದ ನಂತರ 20 ನಿಮಿಷ ಅಥವಾ 30 ನಿಮಿಷ ಬಿಟ್ಟು ನಾನು ಏನು ಓದಿದೆ ಅಂತ ಬುಕ್ಕನ್ನು ಮುಚ್ಚಿಟ್ಟು ನೆನೆಸ್ಕೊತ ಹೋದರೆ ಯಾವ್ದ್ಯಾವುದು ಮರ್ತೋಗುತ್ತೋ ಅದನ್ನು ಮತ್ತೆ ಓದಿದಾಗ ಅದು ಫಿಲ್ ಇನ್ the blanks, ಓ ಇದು ಮರ್ತೋಗಿತ್ತು, ಇದು ಮರ್ತೋಗಿತ್ತು ಅಂತ ಮತ್ತೆ ಓದೋದು. ಅದು ರಿಸೈಟ್ ಅಂದರೆ ಓದಿದ್ದನ್ನು ಅಲ್ಲೇ ಮೆದುಳಲ್ಲಿ ಜ್ಞಾಪಕ ಇಟ್ಕೊಳೋದು. Then revise. Revise ಅಂತಂದರೆ ಅವ್ರ ನಂತರದಲ್ಲಿ 24 ಗಂಟೆ ಆದಮೇಲೆ ಮತ್ತು 3 ವಾರ ಆದಮೇಲೆ ಓದಬೇಕು. ಇದು ಸೈಂಟಿಫಿಕಲಿ ಪ್ರೂವನ್ ಫ್ಯಾಕ್ಟ್. ಈ SQ3R ಮೆಥಡಲ್ಲಿ ಓದಿದ್ರೆ ಖಂಡಿತವಾಗ್ಲೂ ಮಕ್ಕಳ ಮಾರ್ಕ್ಸು ಜಾಸ್ತಿ ಆಗ್ತದೆ. ಇನ್ನೊಂದು ಟೈಪ್ ಆಫ್ ಮೆಮೊರಿ ಇದೆ. ಒಂದು ನಾವು 3 ಥರದ ಜನ ಇರ್ತೀವಿ. 3 ಥರ ಅಂದರೆ visual memory, auditory memory and kinesthetic memory. ಈ ಪರ್ಸ್ನಾಲಿಟಿನೂ ಹಾಗೆ ಇರ್ತದೆ. ವಿಷುವಲ್ ಮೆಮೊರಿ ಇದ್ದವರು ಓದಿ ಕಲಿತಾರೆ, ಆಡಿಟ್ರಿ ಮೆಮೊರಿ ಕೇಳಿ ಕಲಿತಾರೆ, ಕೈನೆಸ್ಟಿಕ್ ಮೆಮೊರಿ ಇದ್ದವ್ರು ಬರೆದು ಕಲಿತಾರೆ. ಈ ಮೂರಲ್ಲಿ ವ್ಯತ್ಯಾಸ ಏನಿರುತ್ತೆ ಅಂದರೆ, ಜೋಗ ಫಾಲ್ಸ್ ಚೆನ್ನಾಗಿ ಮೇಲ್ಗಡೆಯಿಂದ ಧುಮುಕ್ತಾ ಇದ್ದರೆ ವಿಜುವಲ್ ಮೆಮೊರಿ ಇದ್ದವ್ರಿಗೆ ತುಂಬ ಖುಷಿ ಆಗ್ತದೆ. ಯಾರು ಚೆನ್ನಾಗಿ ಡ್ರೆಸ್ ಆಗಿ ಬಂದರೆ ಅವ್ರು ನೋಡಿ ಖುಷಿ ಪಡ್ತಾರೆ. ಯಾರು ವಿಜುವಲ್ ಮೆಮೊರಿ ಅಂದರೆ ನೋಡಿ ಕಲಿಯೋರು ಅವರೆಲ್ಲ. ಕೇಳಿ ಕಲಿಯೋರಿಗೆ ಸಂಗೀತ ಅಂದರೆ ಇಷ್ಟ, ಅವರು ಮ್ಯೂಸಿಕ್ಕನ್ನು ಹಾಕ್ಕೊಂಡು ಓದ್ತಾ ಇರ್ತಾರೆ. ಕೆಲವರು ಜೋರಾಗಿ ಲೌಡಾಗಿ ಓದುವಂಥದ್ದು ಅಂದರೆ ಅವ್ರ ವಾಯ್ಸನ್ನೇ ಅವರೇ ಕೇಳ್ಕೊಂಡು ಕಲಿಯುವಂಥ ಒಂದು ಇದಿರುತ್ತದೆ. ಹಾಗಾಗಿ ಕೆಲವರು ಜೋರಾಗಿ ಓದ್ತಾರೆ, ಜೋರಾಗಿ ಓದಿ ಹೇಳ್ಕೊತಾರೆ, ಅದು ಕೇಳಿ ಕಲಿ. ಇನ್ನೊಂದು ಬರೆದು ಕಲಿ, ಓದ್ತಾ ಕೆಲವರು ಪಾಯಿಂಟ್ಸ್ನ ನೋಡ್ಕೊಂಡು ಮಾಡೋದು. ಈ ಮೂರು ಕೂಡ ಒಬ್ಬ ಮನುಷ್ಯನಲ್ಲಿ ಇರ್ತದೆ, ವೇರಿಯೇಷನ್ ಇರ್ತದೆ. ಕೆಲವರು ಕೇಳಿ ಕಲಿಯೋದು ಜಾಸ್ತಿ ಇರ್ಬೋದು. ನನ್ನ ಅಸೆಸ್ಮೆಂಟು ನನಗೆ ಕೇಳಿ ಕಲಿಯೋದು, ನಾನು ಕೇಳಿಬಿಟ್ಟೆ ಜಾಸ್ತಿ ಕಲಿಯೋದು, ಆ ರೀತಿ.
ಏಕಪಾಠಿ, ದ್ವಿಪಾಠಿ, ತ್ರಿಪಾಠಿ ಅಂತಲೂ ಹೇಳ್ತೀವಿ ನಾವು.
ಎಸ್, ಹೌದು. ಹಾಗಾಗಿ ನಾವು ಯಾವ ಮೆಥಡಲ್ಲಿ ನಾವು ಕಲಿಯುವಂಥ ಮನಸ್ಥಿತಿ ನಮ್ಮ ಮಕ್ಕಳಿಗಿದೆಯೋ ಆ ಮೆಥಡಲ್ಲಿ ನಾವು ಕಲಿಸಿದ್ರೆ ಅವ್ರಿಗೆ ಔಟ್ಕಮ್ ಚೆನ್ನಾಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ಈ SQ3R method ಮತ್ತು ಅವರು ಯಾವ ಕೆಟಗರಿ ಆಫ್ ಲರ್ನರ್ಸ್ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಕಲಿಸಿದ್ರೆ ಖಂಡಿತವಾಗ್ಲೂ ಅವರಿಗೆ ಮಕ್ಕಳಿಗೆ ಒಳ್ಳೆಯ ಔಟ್ಪುಟ್ಟು ಚೆನ್ನಾಗೇ ಬರ್ತದೆ ಅಂತ ಹೇಳಿ.
ನಮ್ಮಲ್ಲಿ ಭಾಳಷ್ಟು ಜನರು ಹೇಳೋದನ್ನು ಕೇಳ್ತಾ ಇರ್ತೀವಿ, ನಮ್ಮಲ್ಲಿ ಬ್ರೈನ್ನಲ್ಲಿ ಲೆಫ್ಟ್ ಬ್ರೈನು ಮತ್ತು ರೈಟ್ ಬ್ರೈನು ಇದು ಕೆಲವೊಂದು ಆ್ಯಕ್ಟಿವಿಟಿಗಳನ್ನು ಚಾಲನೆ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಈಗ ಲೆಫ್ಟ್ ಬ್ರೈನು ಒಂದು ರೀತಿಯಲ್ಲಿ ಕೆಲಸ ಮಾಡುತ್ತೆ, ರೈಟ್ ಬ್ರೈನು ಒಂದು ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತಿರುವಾಗ ನಮ್ಮ ಕೇಳುಗರಿಗೆ ಇದ್ರ ಬಗ್ಗೆ ಒಂದು ಸಣ್ಣ ಚಿತ್ರಣವನ್ನು ಕೊಟ್ಬೋಣ ಸರ್ಜಿ ಅವರೇ.
ಯಾವಾಗಲೂ ರೈಟ್ ಹ್ಯಾಂಡೆಡ್ ಪರ್ಸನ್ನು ನಾವು ಸಾಮಾನ್ಯವಾಗಿದ್ದರೆ, ಬಲಗೈ ಉಪಯೋಗಿಸುವಂತಿದ್ದರೆ ಈ brain is dominant brain. So majority of the time ನಮಗೇನಾಗುತ್ತೆ, left brain is dominant brain. ಎಲ್ಲ ಸ್ಟ್ರೆಸ್ಫುಲ್ಲು, ಸ್ಟ್ರೈನ್ಫುಲ್ಲು, ಓದೋದು ಎಲ್ಲ ಟೆನ್ಷನ್ ವರ್ಕ್ ಎಲ್ಲ ಲೆಫ್ಟ್ ಬ್ರೈನಿಗೆ ಹೋಗ್ತದೆ. ಹಾಗಾಗಿ ರೈಟ್ ಬ್ರೈನಿಗೆ ನಾವು ಯಾವಾಗ ಕೆಲಸ ಕೊಡೋದು ಅಂದರೆ ಬ್ರೈನ್ನ ಸಮತೋಲನ ಹೇಗೆ ಕಾಪಾಡೋದು, ಯಾವಾಗ ಇನ್ನೊಂದು ಪಾರ್ಟ್ ಆಫ್ the ಬ್ರೈನಿಗೆ ನಾವು ವರ್ಕನ್ನು ಕೊಡ್ತೀವಿ ಆಗ ಎರಡೂ ಕೂಡ ಸಮತೋಲನವಾಗಿ ಕಾಪಾಡ್ತದೆ, ನಮ್ಮ ಔಟ್ಪುಟ್ಟು ಚೆನ್ನಾಗಿ ಬರ್ತದೆ. ಸೊ ರೈಟ್ ಬ್ರೈನ್ ಅಥವಾ ಅದರ್ ಪಾರ್ಟ್ ಆಫ್ the ಬ್ರೈನ್ನ balance ಮಾಡೋಕ್ಕೆ ಏನೇನು ಕೊಡಬೇಕು ಅಂದರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕೊಡಬೇಕು. ಹಾಗಾಗಿ ಕಂಪಲ್ಸರಿ ಮಕ್ಕಳಿಗೆ ವ್ಯಾಯಾಮ ಇರಬೇಕು, ಆಟೋಟ ಸ್ಪರ್ಧೆಗಳಿರಬೇಕು, ಅಥವಾ ಭರತನಾಟ್ಯ ಅಥವಾ ಡ್ಯಾನ್ಸ್ ಕಾಂಪಿಟೇಷನ್ ಇರ್ಬೋದು. ಈ ರೀತಿಯ ಎಕ್ಸ್ಟ್ರಾ ಕರಿಕ್ಯುಲರ್ ಮ್ಯೂಸಿಕ್ ಕಲಿಯೋದಿರ್ಬೋದು, ಚೆಸ್ ಆಡೋದಿರ್ಬೋದು, ಮತ್ತು ಇಂಡೋರ್ ಔಟ್ಡೋರ್ ಗೇಮ್ಸ್ ಇರ್ಬೋದು, what ever it is, ಒಟ್ಟಲ್ಲಿ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕಂಪಲ್ಸರಿ ಮಕ್ಕಳಿಗೆ ಬೇಕು, ಮಕ್ಕಳಿಗೆ ಬೇಕು.
ತಾವು ಲೆಫ್ಟ್ ಬ್ರೈನು ಮತ್ತು ರೈಟ್ ಬ್ರೈನ್ಗೆ ಆ್ಯಕ್ಟಿವಿಟಿ ಕೊಡೋದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೀರಿ ಡಾಕ್ಟರ್ ಸರ್ಜಿ ಅವರೇ. ಇಲ್ಲಿ ಮುಖ್ಯವಾಗಿ ಈ ಟೆನ್ಷನ್ಗೆ ಏನು ಮಾಡಬೇಕು?
ನಮಗೆ ಈ ಟೆನ್ಷನ್ ಅಂತ ಹೇಳಿದ್ರೆ ಇವತ್ತಿನ ಕಾಯಿಲೆಗಳಲ್ಲಿ ಮೆಜಾರಿಟಿ ಆಫ್ the ಕಾಯಿಲೆಗಳಲ್ಲಿ one of the component, major component ಅಂದರೆ ಅದು ಟೆನ್ಷನ್. ಟೆನ್ಷನ್ ಅಂದರೆ ಚಿಂತೆ.
ಹುಟ್ಟಿದ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಟೆನ್ಷನ್ ಇದ್ದೇ ಇರುತ್ತೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ. ಈ ಟೆನ್ಷನ್ಗೆ ನೀವು ಆ್ಯಸ್ ಅ ಡಾಕ್ಟರ್ ಏನು ಮೆಡಿಸಿನ್ ಹೇಳ್ತೀರಿ?
ಸಿ, ಟೆನ್ಷನಿಗೆ ಮೆಡಿಸಿನ್ ಅಲ್ಲ. ನೀವು ಮೆಡಿಸಿನ್ ಅಂದ ತಕ್ಷಣ ನೀವೊಂದು ಬಂತು. ಈ ಮೆಡಿಸಿನ್ ಅಂದರೆ ಮಾತ್ರೆಗಳು ಅಂತಲ್ಲ.
ಬೆಳಿಗ್ಗೆ ಬೇಗ ಏಳೋದು ಒಂದು ಮೆಡಿಸಿನ್, ಬೆಳಿಗ್ಗೆ ಚೆನ್ನಾಗಿ ವ್ಯಾಯಾಮ ಮಾಡೋದು ಒಂದು ಮೆಡಿಸಿನ್, ಬೆಳಿಗ್ಗೆ ಧ್ಯಾನ ಮಾಡೋದು ಒಂದು ಮೆಡಿಸಿನ್, ಚೆನ್ನಾಗಿ ನಿದ್ದೆ ಮಾಡೋದು ಕೂಡ medicine. And the best and most powerful medicine as per science ಅಂದರೆ ನಿದ್ದೆ. ಯಾಕೆ ಅಂದರೆ ನಿದ್ದೆಯಲ್ಲಿ ಬಾಡಿ ರಿಪೇರ್ ಆಗ್ತದೆ, ನಿದ್ದೆಯಲ್ಲಿ ಮೆಮೊರಿ ಚೆನ್ನಾಗಾಗ್ತದೆ, ನಿದ್ದೆಯಲ್ಲಿ ನಮಗೆ ಆಯಸ್ಸು ಜಾಸ್ತಿ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ನಿದ್ದೆನೂ ಕೂಡ ಒಂದು ಮೆಡಿಸಿನ್. ಫ್ಯಾಮಿಲಿ ಜೊತೆ ಕೂತು ಊಟ ಮಾಡೋದು ಒಂದು ಮೆಡಿಸಿನ್, ನಗೋದು ಒಂದು ಮೆಡಿಸಿನ್, ಹಾಗಾಗಿ ಸಂತೋಷದಿಂದ ಇರೋದು ಕೂಡ ಒಂದು ಮೆಡಿಸಿನ್. ಸೊ ಹಾಗಾಗಿ ಬರೀ ಇದು ಮೆಡಿಸಿನ್ ಅಂದರೆ ಮಾತ್ರೆ ಅನ್ಕೋಬೇಡಿ, ಇವೆಲ್ಲವೂ ಕೂಡ ಮೆಡಿಸಿನ್ನೇ. ಆ ನಿಟ್ಟಿನಲ್ಲಿ ಈಗ ಎರಡು ಬ್ರೈನ್ನ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ರೈಟ್ ಬ್ರೈನ್ ಅಂದರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ನಾವು ಮಕ್ಕಳಿಗೆ ಇನ್ವಾಲ್ವ್ ಮಾಡಬೇಕು. ಚಿತೆ ನಮ್ಮನ್ನು ಸತ್ತ ಮೇಲೆ ಸುಡುತ್ತೆ, ಚಿಂತೆ ನಮ್ಮನ್ನು ಬದುಕಿದಾಗಲೇ ಸುಡುತ್ತೆ. ನನಗೊಂದು ವಚನ ಈ ಸಮಯದಲ್ಲಿ ಜ್ಞಾಪಕಕ್ಕೆ ಬರ್ತದೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರ ಕಂಡೆನು ಅಂತ ಹೇಳಿ ನಮ್ಮ ಅಂಬಿಗರ ಚೌಡಯ್ಯ ಅವರು ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಶಿವನ ಚಿಂತೆಯಲ್ಲಿದ್ದವನೊಬ್ಬರನೂ ಕಾಣನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳಿ.
ಚಿಂತೆ ಮತ್ತು ಚಿತೆ ವ್ಯತ್ಯಾಸ 1-0 ಇದ್ದಷ್ಟೇನೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ.
ಒಂದೇ ಸೊನ್ನೆ, ಬಟ್ ಬಹಳ ವ್ಯತ್ಯಾಸ, ಮೀನಿಂಗ್ ಬಹಳ ವ್ಯತ್ಯಾಸ ಇರ್ತದೆ.
ಹೌದು ಹೌದು ಹೌದು.
ಹಾಗಾಗಿ ಈ ಚಿಂತೆನ ಕಮ್ಮಿ ಮಾಡಲಿಕ್ಕೆ ಏನು ಮಾಡಬೇಕು ಅನ್ನೋದು ಬಹಳ ಮುಖ್ಯವಾದ್ದು.
ಇದು ನಮ್ಮ ಇತ್ತೀಚಿನ ಯುವ ಜನಾಂಗಕ್ಕೆ ಅತಿ ಅವಶ್ಯಕವಾಗಿ ಬೇಕಾದಂಥದ್ದು ಮತ್ತು ಪ್ರತಿಯೊಬ್ಬರಿಗೂ ಅವಶ್ಯಕವಾಗಿರುವಂಥದ್ದು.
ಹೌದು, ತಾಳಿದವನು ಬಾಳಿಯಾನು ಅಂತ ಹೇಳ್ತೀವಿ. ಈ ತಾಳ್ಮೆ ಬೇಕು ಮನುಷ್ಯನಿಗೆ. ತಾಳ್ಮೆ ಅನ್ನೋದು ಬಹಳ ಪ್ರಸ್ತುತ ಬೇಕಾಗ್ತದೆ ಅದು. ಇದನ್ನು ಯಾಕೆ ನಮಗೆ ಈ ತಾಳ್ಮೆ ಕಡಿಮೆ ಆಗಿದೆ ಅಂದರೆ, ಮುಂಚೆ ಎಲ್ಲ ಏನಾಗ್ತಿತ್ತು, ನಾನು ಹಾಸ್ಟೆಲಿದ್ದಾಗ, ಅಳಿಕೆಯಲ್ಲಿ ಹಾಸ್ಟೆಲಲ್ಲಿದ್ದಾಗ ಅಮ್ಮ ಲೆಟ್ರ್ ಬರೆದ್ರೆ ಅಮ್ಮನ ಲೆಟ್ರ್ ನಾನು ತೊಗೊಂಡು ಬಂದು 3 ದಿನ ಬೇಕಾಗ್ತಿತ್ತು. ಅದನ್ನು ಓದಿ ನಾನು ಪತ್ರ ಬರೆದು ವಾಪಸ್ ಹೋಗೋದಕ್ಕೆ ಅಮ್ಮಂಗೆ ಮತ್ತೆ ಒಂದು 3 ದಿನ. ಅಂದರೆ ಅಷ್ಟು ತಾಳ್ಮೆ ಇರ್ತಿತ್ತು ನಾವೆಲ್ಲರಿಗೂ.
ಹೌದು
ನೀರನ್ನ ತುಂಬ್ಕೋಬೇಕಂದ್ರೆ ದಿಮ್ಗೆಯಲ್ಲಿ ಇಟ್ಕೊಂಡು ಕ್ಯೂಗಟ್ಟಲೆ ಕಾಯ್ತಾ ಇದ್ವಿ. ಮೂವಿ ಥಿಯೇಟ್ರಲ್ಲಿ ಕ್ಯೂಗಟ್ಟಲೆ ಕಾದು ಮೂವಿನ ನೋಡ್ತಿದ್ದೆ. ಅಂದರೆ ಪ್ರತಿಯೊಂದರಲ್ಲೂ ತಾಳ್ಮೆ ಇರ್ತಿತ್ತು. ಕರೆಂಟ್ ಹೋದರೂ 1 ಗಂಟೆ 2 ಗಂಟೆ ಹೋದರೂ ತಾಳ್ಮೆ ಇರ್ತಿತ್ತು.
ಹೌದು.
ಈಗ ಹಾಗಿಲ್ಲ. ಈಗ ಒಂದು ಕರೆಂಟ್ ಹೋಗಿ ಯಾಕೋ ಇನ್ವರ್ಟರ್ ಆನ್ ಆಗಲಿಲ್ಲ ಅಂದರೆ ನಮಗೆ ಚಿಂತೆ ಸ್ಟಾರ್ಟ್ ಆಗ್ತದೆ, ಚಡಪಡಿಸೋದಕ್ಕೆ ಪ್ರಾರಂಭ ಮಾಡ್ತಿದೆ.
ಚಡಪಡಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹ್ಮ್
ಹಾಗಾಗಿ ಎಲ್ಲವೂ ಅರ್ಜೆಂಟಾಗಿ ಬೇಕು, ಎಲ್ಲವೂ ಅರ್ಜೆಂಟಾಗಿ ಬೇಕು, ಎಲ್ಲವೂ ಅರ್ಜೆಂಟಾಗಿ ಬೇಕು. ನನಗೆ ಈ ಅರ್ಜೆಂಟಾಗಿ ಬೇಕು ಅನ್ನೋದಕ್ಕೂ ಒಂದು ವಚನ ಒಂದು ನನಗೆ ಈ ಸಮಯದಲ್ಲಿ ನನಗೆ ಜ್ಞಾಪಕಕ್ಕೆ ಬರ್ತದೆ. ಏನಂತಂದರೆ, ಹಸಿವಿನ ಅವಸರಕ್ಕೆ ಕುದಿವಕ್ಕಿ ಬಸಿದರೆ, ಹಸಿವಿನ ಅವಸರಕ್ಕೆ ಕುದಿವಕ್ಕಿ ಬಸಿದರೆ ಅನ್ನವಾಗಿ ಹಸಿವು ನೀಗುವುದೇನಯ್ಯ. ಹಣ್ಣಿನ ರುಚಿಗೊಲಿದು ಕಾಯ ತಿಂದರೆ, ಹಣ್ಣಿನ ರುಚಿಗೊಲಿದು ಕಾಯ ತಿಂದರೆ ಪಕ್ವತೆಯ ಸವಿ ನೀಡಿ ತಣಿಸುವುದೇನಯ್ಯ. ನಿಮ್ಮೊಲುಮೆ ಗಳಿಸುವ ಅವಸರಕ್ಕೆ, ನಿಮ್ಮೊಲುಮೆ ಗಳಿಸುವ ಅವಸರಕ್ಕೆ ತತ್ವ ಬದಿಗೊತ್ತಿ ನಡೆದರೆ ನಿಮ್ಮೊಲವು ದೊರೆಯುವುದೇನಯ್ಯ. ಅವಸರವ ಸರಿಸಿ ಸಾವಧಾನದಿ ನಿರಂತರ ನಿಮ್ಮ ತತ್ವದಿ ನಡೆದರೆ ನಿಮ್ಮೊಲುಮೆ ಗಳಿಸುವಿನಯ್ಯ ಮಲ್ಲಿಕಾರ್ಜುನ ಅಂಥೇಳಿ.
ಹೌದು, ಒಲುಮೆ ಗಳಿಸಬೇಕು ಅಂತಂದರೆ ಇವೆಲ್ಲವನ್ನು ಕೂಡ ಸಾಧಿಸಬೇಕಾಗತ್ತೆ.
ಅಂದರೆ ಸಾಧಿಸಬೇಕು ಅಂತ ತಾಳ್ಮೆ ಬೇಕು, ಅವಸರ ಮಾಡಬಾರ್ದು ಅಂಥೇಳಿ.
ಹಾಗಿದ್ರೆ ಟೆನ್ಷನ್ಗೂ ತಾಳ್ಮೆಗೂ ವ್ಯತ್ಯಾಸ ಏನು ಅಂತ ಹೇಳ್ತೀರಿ ಡಾಕ್ಟರ್ ಧನಂಜಯ ಸರ್ಜಿ ಅವರೇ?
ಅಂದರೆ ಇದನ್ನು ಟೆನ್ಷನ್ಗೂ ಅಂದರೆ ಉತ್ತರನೇ ತಾಳ್ಮೆ, ಟೆನ್ಷನಿಗೆ ಮೆಡಿಸಿನ್ನೇ ತಾಳ್ಮೆ. ಹಾಗಾಗಿ ಈ ತಾಳ್ಮೆ ಬೆಳೆಸ್ಕೋಬೇಕು ಅಂದರೆ ಏನು ಮಾಡಬೇಕು ಅಂಥೇಳಿ ನಮಗೆ ಶಾಲೆಯಲ್ಲಿ ದಿನಕ್ಕೆ 10 ನಿಮಿಷ 20 ನಿಮಿಷ ಪ್ರೇಯರ್ ಮಾಡ್ತೇವೆ. ಪ್ರತಿಯೊಬ್ಬರು ನಾವು ಮನೆಯಲ್ಲಿ ಪ್ರೇಯರ್ ಮಾಡ್ತೀವಿ ಅಂದರೆ ದೇವ್ರ ಮನೆಯಲ್ಲಿ ನಮಸ್ಕಾರ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಪ್ರೇಯರ್ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತೀವಿ. ಇದಕ್ಕೆ ಪ್ರತಿಯೊಂದು ನಮ್ಮ ಸನಾತನ ಧರ್ಮದಲ್ಲಿ ಅಥವಾ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅಥವಾ ಯಾವುದೇ ಒಂದು ಸಂಸ್ಕೃತಿಯಲ್ಲಿ ಒಂದು ಪ್ರತಿಯೊಂದಕ್ಕೂ ಒಂದು ಕಾರಣಗಳಿದೆ. ಯಾವ ಕಾರಣ ಅಂದರೆ ವೈಜ್ಞಾನಿಕ ಕಾರಣ. ಮನೆಯ ಮುಂದೆ ಹಾಕುವ ಹಿಟ್ಟಿನ ರಂಗೋಲಿಗೂ ವೈಜ್ಞಾನಿಕ ಕಾರಣ ಇದೆ. ಸಗಣಿ ಸಾರಿಸ್ತಿದ್ದ ಮುಂಚೆಗೂ ವೈಜ್ಞಾನಿಕ ಕಾರಣ ಇದೆ. ಇದರಲ್ಲಿ ಎಳ್ಳು ಬೆಲ್ಲ ಸಂಕ್ರಾಂತಿಯಲ್ಲಿ ತಿಂತೇವೆ, ಅದಕ್ಕೂ ವೈಜ್ಞಾನಿಕ ಕಾರಣ ಇದೆ. ಬೇವು ಬೆಲ್ಲಕ್ಕೂ ವೈಜ್ಞಾನಿಕ ಕಾರಣ ಇದೆ. ಕಳಶಕ್ಕೂ ವೈಜ್ಞಾನಿಕ ಕಾರಣ ಇದೆ. ಗಂಟೆ ಬಡಿಯೋದಕ್ಕೂ ವೈಜ್ಞಾನಿಕ ಕಾರಣಗಳಿದೆ.
ಪ್ರತಿಯೊಂದು ನಮ್ಮ ಸಂಸ್ಕೃತಿಯ ಅಂಶಗಳಿಗೂ ಕೂಡ ಒಂದೊಂದು ವೈಜ್ಞಾನಿಕ ಕಾರಣ ಇದೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ.
ಖಂಡಿತವಾಗ್ಲೂ ಇದೆ.
ಇದನ್ನು ತಿಳಿಸೋ ಪ್ರಯತ್ನ ನಾವು ಮಾಡ್ತಿಲ್ವಾ?
ತಿಳಿಸ್ಬೇಕು, ನಾವು ಅರ್ಥ ಮಾಡ್ಕೋಬೇಕು. ಮನೆ ಮುಂದೆ ಹಿಟ್ಟಿನ ರಂಗೋಲಿ ಹಾಕೋದು ಯಾಕೆ ಅಂತಂದರೆ ಹುಳು ಉಪ್ಪುಡಿ ಅದನ್ನು ತಿಂದು ಅದನ್ನು ಬದುಕಲಿ ಅಂತ ಹೇಳಿ. ಸಗಣಿಯನ್ನು ಸಾರಿಸೋದು anti bacterial property, anti microbial property ಸಗಣಿಗಿದೆ ಅಂತ ಹೇಳಿ. ನಾವು ಎಳ್ಳು ಬೆಲ್ಲ ತಿನ್ನೋದು ಯಾಕೆ ಅಂತಂದರೆ ಚಳಿಗಾಲದಲ್ಲಿ ಸಂಕ್ರಾಂತಿ ಬರೋದು ಜನವರಿ 15ನೇ ತಾರೀಕು. ಹಾಗಾಗಿ ಅವತ್ತು ಚಳಿಗಾಲದಲ್ಲಿ ಹೋಗಬೇಕು ಅಂದರೆ ಎಣ್ಣೆಯ ಅಂಶ ನಮಗೆ ಎನರ್ಜಿ ಜಾಸ್ತಿ ಮಾಡುವಂಥ ಅಂಶ ಅಂದರೆ ಶೇಂಗಾ, ಬೆಲ್ಲ ಮತ್ತು ಕೊಬ್ಬರಿ, ಎಳ್ಳು. ಅದರಿಂದ ನಾವು ಅದಕ್ಕೋಸ್ಕರ ಇದನ್ನು ತಿನ್ನೋದು. ಹಾಗಿದ್ರೆ ಅದೇ ರೀತಿ ಪ್ರತಿಯೊಂದಕ್ಕೂ ನಮ್ಮಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಬರುವಂಥದ್ದು ಪ್ರತಿಯೊಂದಕ್ಕೂ ಆಚಾರ ವಿಚಾರಗಳಿಗೆ ವೈಜ್ಞಾನಿಕ ರೀಸನ್. ಹಾಗೆ ಪ್ರಾರ್ಥನೆ ಮಾಡೋದಕ್ಕೂ ವೈಜ್ಞಾನಿಕ ರೀಸನ್ ಇದೆ. ಏನು ಅನ್ಬೋದು ಅಂತ ಅನ್ಬೋದು. ನಾವು ಹೋಗ್ಬಿಟ್ಟು ದೇವ್ರ ಹತ್ರ ನಾವು ಯಾವತ್ತು ಏನು ಕೇಳ್ತೀವಿ? ನನಗೆ ಒಳ್ಳೇದಾಗ್ಲಪ್ಪ, ನನಗೆ ಮಾರ್ಕ್ಸ್ ಚೆನ್ನಾಗಿ ಬರಲಪ್ಪ, ನನಗೆ ಇಂಥದ್ದೊಂದು ಏನೋ ಒಂದು ಬೇಕು, ಅದನ್ನು ಬೇಕು ಅಂತ ಹೇಳ್ತೀವಿ. ಯಾರು ನನಗೆ ಕೆಟ್ಟದಾಗ್ಲಪ್ಪ, ನನಗೆ ಇವತ್ತು ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗ್ಲಪ್ಪ ಅಂತ ಯಾರೂ ಕೇಳೋದಿಲ್ಲ.
ಏನು ಹೇಳುತ್ತೆ ಇದರಲ್ಲಿ ಅಂದರೆ, ನಮ್ಮಲ್ಲಿ ಎರಡು ಮೈಂಡ್ ಇದೆ, ಒಂದು conscious brain and sub conscious brain. ಇದರಲ್ಲಿ ಮೋಸ್ಟ್ ಪವರ್ಫುಲ್ ಬ್ರೈನ್ ಯಾವುದು ಅಂದರೆ ಸಬ್ ಕಾನ್ಷಿಯಸ್ ಬ್ರೈನ್. ಏನು conscious brain subconscious brain difference ಅಂದರೆ, 95% of our daily routine is done by subconscious brain. ಅಂದರೆ ನಮ್ಮ ದಿನದ 95% ಕೆಲಸಗಳು ಯಾವುದರಿಂದ ಆಗುತ್ತೆ? ಸಬ್ ಕಾನ್ಷಿಯಸ್ ಬ್ರೈನಿಂದ. ಕಾನ್ಷಿಯಸ್ ಬ್ರೈನ್ ಬರೀ 5% ಮಾಡೋದು. ಫಾರ್ ಎಕ್ಸಾಂಪಲ್, ಮನೆಯಲ್ಲಿ ತಾಯಿ ಅಮ್ಮ ಚಪಾತಿ ಮಾಡಬೇಕು, 5 ಜನ ಬಂದ್ಯಾರೆ, 10 ಜನ ಬಂದ್ಯಾರೆ. ಅವರು ಚಪಾತಿ ಮಾಡೋದು ಕಾನ್ಷಿಯಸ್ ಬ್ರೈನ್ ಹೇಳುತ್ತೆ 5 ಜನಕ್ಕೆ ಚಪಾತಿ ಮಾಡು ಅಂತ ಅಷ್ಟೇ ಹೇಳೋದು. ಅವ್ರು ಹಿಟ್ಟು ತೊಗೊಳೋದು, ಅದನ್ನು ಕಲಸೋದು, ಅದನ್ನು ಬಡಿಯೋದು, ಅದನ್ನು ವಿಂಗಡಣೆ ಮಾಡಿ ಹಾಕಿ ಉದ್ದಿ ಚಪಾತಿನ ಬೇಯಿಸೋ ತನಕನೂ ಎಲ್ಲದು ಮಾಡೋದು sub conscious brain. Conscious brain ಎಲ್ಲೋ ಹೋಗಿರುತ್ತೆ, ಯಾವುದೋ ಧಾರಾವಾಹಿ ಬಗ್ಗೆ ಜ್ಞಾಪಕ ಇರುತ್ತೆ, ಮಕ್ಕಳು ಬಗ್ಗೆ ಜ್ಞಾಪಕ ಇರುತ್ತೆ ಹೊರತು ಇದ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಅದ್ರ ಪಾಡಿಗೆ ಅದು ಕೆಲಸ ಆಗ್ತಿರುತ್ತೆ. ನಾನು ಶಿವಮೊಗ್ಗದಿಂದ ಭದ್ರಾವತಿ ಸ್ಟೇಷನಿಗೆ ಬರಬೇಕು ಅಂದರೆ ಕಾನ್ಷಿಯಸ್ ಬ್ರೈನ್ ಭದ್ರಾವತಿ ಸ್ಟೇಷನ್ ಅಂತ ಹೇಳೋದು ಅಷ್ಟೇ.
ಹೌದು
ಗೇರ್ ಚೇಂಜ್ ಮಾಡೋದು, ಬ್ರೇಕ್ ಹಾಕೋದು, ಲೆಫ್ಟು ರೈಟ್ ಟರ್ನು ಎಲ್ಲದು ಮಾಡಿಕೊಂಡು ಬರೋದು ಸಬ್ ಕಾನ್ಷಿಯಸ್. ಗೊತ್ತೇ ಇರಲ್ಲ, ಇಲ್ಲಿ ತನಕ ಬರೋ ತನಕ ನಾವು ಏನು ಮಾಡಿದ್ದೀನಿ ಗೊತ್ತಾ, ಇದು ಸಬ್ ಕಾನ್ಷಿಯಸ್.
ಹೌದು.
ಹಾಗಾಗಿ ಮೋಸ್ಟ್ ಪವರ್ಫುಲ್ ಬ್ರೈನ್ ಯಾವುದು? Subconscious brain. Conscious brain only commands the subconscious brain. Prayer ಮಾಡ್ಬೇಕಾದ್ರೆ ಏನಾಗುತ್ತೆ, ದೇವ್ರ ಹತ್ರ ಹೋಗ್ತೀವಿ, ನಮಸ್ಕಾರ ಮಾಡ್ತೀವಿ, ಏನಾಗುತ್ತೆ, ಏನು ಹೇಳ್ತೀವಿ, ಒಳ್ಳೇದಾಗ್ಲಪ್ಪ ಅಂತ. ಯಾರಿಗೆ ಹೇಳ್ತೀವಿ? ಕಾನ್ಷಿಯಸ್ ಬ್ರೈನ್ ಸಬ್ ಕಾನ್ಷಿಯಸ್ ಬ್ರೈನಿಗೆ ಹೇಳುತ್ತೆ ಒಳ್ಳೇದಾಗಲಿ. ಕಾನ್ಷಿಯಸ್ ಬ್ರೈನ್ ಸಬ್ ಕಾನ್ಷಿಯಸ್ ಬ್ರೈನಿಗೆ ಹೇಳುತ್ತೆ ನಾನು ಈ ಸತಿ 98% ತೆಗಿಬೇಕು ಅಂತ. 98% ತೆಗಿಬೇಕು ಅಂತ ಕಾನ್ಷಿಯಸ್ ಬ್ರೈನ್ ಸಬ್ ಕಾನ್ಷಿಯಸ್ ಬ್ರೈನ್ಗೆ ಹೇಳಿದ್ರೆ ಸಬ್ ಕಾನ್ಷಿಯಸ್ ಬ್ರೈನ್ ಎಲ್ಲ ಕೆಲಸವನ್ನು ಮಾಡುತ್ತೆ. ನಮ್ಮ ಬಾಡಿಲಿ ಯಾವಾಗ ಅಡ್ರಿನಲ್ ಮಾಡಿ ಜಾಸ್ತಿ ಮಾಡಬೇಕು, ಕಾರ್ಟಿಸಾಲ್ ಯಾವಾಗ ಜಾಸ್ತಿ ಮಾಡಬೇಕು, ಹಾರ್ಮೋನ್ ಇಂಬ್ಯಾಲೆನ್ಸ್ ಯಾವಾಗ ಮಾಡಬೇಕು, ಕಾನ್ಸಂಟ್ರೇಷನ್ ಆಗಿ ಹೆಂಗೆ ಓದಬೇಕು, ಯಾವ್ದ್ಯಾವ್ದು ತಿನ್ನಬಾರ್ದು, TV ನೋಡಬಾರ್ದು, ಯಾಕೆ ನೋಡಬಾರ್ದು, 98% ಬರಬೇಕು. ಇಷ್ಟು ಕೆಲಸ ಯಾವ್ದು ಮಾಡುತ್ತೆ? ಸಬ್ ಕಾನ್ಷಿಯಸ್ ಬ್ರೈನ್ ಮಾಡುತ್ತೆ. ಹಾಗಾಗಿ consciously telling the subconscious brain is prayer. ವೈಜ್ಞಾನಿಕ ರೀಸನ್ ಇದೆ. ಸೊ ಹಾಗಾಗಿ ಮಕ್ಕಳಿಗೆ ಕಂಪಲ್ಸರಿ 10 ರಿಂದ 20 ನಿಮಿಷ ಪ್ರೇಯರ್ ಮಾಡೋದನ್ನ ಅಭ್ಯಾಸ ಮಾಡಿಸ್ಬೇಕು ಅಂತ.
ಇಲ್ಲಿ ಒಂದು ಬರುತ್ತೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ಭೌತಿಕವಾಗಿ ಇರ್ತೀವಿ, ಮಾನಸಿಕವಾಗಿ ಎಲ್ಲೆಲ್ಲೋ ಸುತ್ತಾಡ್ತಾ ಇರ್ತೀವಿ. ಈಗ ನಿಮ್ಮ ಪ್ರಾರ್ಥನೆ ವಿಷಯಕ್ಕೆ ಬಂದಾಗ
ಕರೆಕ್ಟ್, ಖಂಡಿತ ಹೌದು. ಅದೇ ಮಾನಸಿಕವಾಗಿ ಮಾಡೋದು, ನಾವು ಯಾವಾಗ ಪ್ರೇಯರ್ ಮಾಡ್ತೀವೋ ಆ ಪ್ರೇಯರ್ ಒಳಗೆ ನಮಗೆ ಕಾನ್ಸಂಟ್ರೇಷನ್ ಯಾವ್ದ್ರ ಮೇಲೆ ಇರುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಅದೇ ಧ್ಯಾನ ಅಂತ ಹೇಳೋದು.
ಬರೀ ದೈಹಿಕವಾಗಿ ದೇವರ ಮುಂದೆ ಕೂತು ಮಾನಸಿಕವಾಗಿ ಪ್ರೇಯರ್ನ ಮಾಡ್ತಾ ಇದ್ರು ಕೂಡ ಎಲ್ಲೆಲ್ಲೋ ಆಲೋಚನೆಗಳನ್ನು ಹರಿಬಿಟ್ರೆ
That is what. ಅದು ಬಿಟ್ಟರೆ ವರ್ಕ್ ಆಗೋದಿಲ್ಲ, ಅದು ವರ್ಕ್ ಆಗ ಅದಕ್ಕೆ ಧ್ಯಾನ ಅಂತೇಳಿ ಮೆಡಿಟೇಷನ್ ಮಾಡೋದಕ್ಕೆ ಇವಾಗ ಈಗೇನು ನಮ್ಮ ಅನಾದಿ ಕಾಲದಿಂದ ಬಂದಿರುವಂಥ ಮೆಡಿಟೇಷನ್ನ ಧ್ಯಾನದನ್ನ ಯಾಕೆ ಇವಾಗ ಬೇಕು ಅಂದರೆ, ಇವತ್ತು ನೀವು ಹೇಳಿದ್ರಲ್ಲ ಆ ಚಿಂತೆಗಳಿಗೆ ತಾಳ್ಮೆಗೆ ಹೇಗೆ ಮೆಡಿಸಿನೋ ಆ ತಾಳ್ಮೆ ಬರಬೇಕು ಅಂದರೆ ಧ್ಯಾನ ಮುಖ್ಯ, ಧ್ಯಾನ ಮುಖ್ಯ. ಆ ಮೆಡಿಟೇಷನ್ ಮಾಡೋದು ಏನು ಮಾಡುತ್ತೆ, ನಮ್ಮ ಬ್ರೈನ್ನ ಕಾಮ್ ಮಾಡುತ್ತೆ, ಥಿಂಕಿಂಗ್ ಕೆಪಾಸಿಟಿನ ಕೂಲ್ ಡೌನ್ ಮಾಡುತ್ತೆ, ನಮಗೆ ಏನು ನಮ್ಮ ಉದ್ವೇಗ ಸ್ಥಿತಿಯನ್ನು ಕಡಿಮೆ ಮಾಡುತ್ತೆ, ಕಾನ್ಸಂಟ್ರೇಷನ್ ಬಿಲ್ಡಪ್ ಆಗುತ್ತೆ. ಸೊ ಹಾಗಾಗಿ ಪ್ರತಿ ಮಕ್ಕಳಲ್ಲಿ, ಈ ಹದಿಹರೆಯದ ಮಕ್ಕಳಲ್ಲಿ ಯಾವುದೇ ಮಗುಗಾಗಲಿ ಕಂಪಲ್ಸರಿ ಅವರಿಗೆ extra curricular activities 45 minutes ಮುಂಚೆ ಇತ್ತು, ಪೀರಿಯಡ್ ಇತ್ತು, ಹೌದಲ್ವಾ? ಮುಂಚೆ ನಮಗೆ ಪೀರಿಯಡ್ ಇತ್ತು, ಮಾರಲ್ ಸೈನ್ಸ್ ಅಂತಿತ್ತು. ಈಗ ಎಲ್ಲಿದೆ ಮಾರಲ್ ಸೈನ್ಸ್? ಮ್ಯಾಥ್ಸಿಗೆ ಸೈನ್ಸ್ ಟೈಮ್ ಇಲ್ಲ, ಸೈನ್ಸಿಗೆ ಟೈಮ್ ಇಲ್ಲ, ಸೋಷಿಯಲ್ ಸ್ಟಡೀಸ್ ಟೈಮ್ ಇಲ್ಲ ಅಂತ ಹೇಳ್ತಾರೆ ಹೊರತು ಮಾರಲ್ ಸೈನ್ಸಿಗೆ ಟೈಮೇ ಕೊಡೋದಿಲ್ಲ. ಸೊ ಇದನ್ನು ನಾವು ಮತ್ತೆ ಅಳವಡಿಸ್ಬೇಕು. ಈ ನಮ್ಮ ಎಜುಕೇಷನ್ ಸಿಸ್ಟಮೇ ರಾಂಗ್ ಇದೆ. ಸೊ 45 ಮಿನಿಟ್ಸ್ ಆಟಾಡಬೇಕು, ಕಂಪಲ್ಸರಿ ಪ್ರೇಯರ್ ಮಾಡಬೇಕು, ಮೆಡಿಟೇಷನ್ನ 10 to 20 minutes meditation at least ವಾರಕ್ಕೆ 3 ದಿನನೂ ಪ್ರಾಕ್ಟೀಸ್ ಮಾಡಿಸೋದನ್ನು ಶಾಲೆಯಲ್ಲಿ ಮಕ್ಕಳಿಗೆ ಕಲಿಸಿದರೆ, ಆ್ಯಂಡ್ ಬಹಳ ಮುಖ್ಯವಾಗಿ ಇನ್ನೊಂದು ಅವರಿಗೆ ಕಲಿಸ್ಬೇಕಾಗಿರೋದು, ನಮಗೆ ಮಾಡ್ತಾಯಿದ್ರು. ನಾನು ಇಲ್ಲೇ ಕನ್ನಡ ಮೀಡಿಯಂ ಸರ್ವೋದಯ ಶಾಲೆಯಲ್ಲಿ ಓದ್ಬೇಕಾದ್ರೆ ನಮ್ಮ ಟೀಚರ್ ಬರೆಸ್ತಾಯಿದ್ರು, ದಿನಕ್ಕೊಂದು ಒಳ್ಳೆಯ ಕೆಲಸವನ್ನು ಬರ್ಕೊಂಬರ್ಬೇಕು, ದಿನಕ್ಕೊಂದು ಒಳ್ಳೆಯ ಕೆಲಸ ಬರ್ಕೊಂಬರ್ಬೇಕು. ಏನು ಇವತ್ತು ಕಲ್ಲು ಬಿದ್ದಿತ್ತು ಅದನ್ನು ತೆಗೆದಿಟ್ಟೆ, ಗುಂಡಿ ಬಿದ್ದಿತ್ತು ಮುಚ್ಚಿದೆ, ನೀರು ಲೀಕ್ ಆಗ್ತಿತ್ತು ನಿಲ್ಲಿಸಿದೆ, ಕರೆಂಟ್ ವೇಸ್ಟ್ ಆಗ್ತಿತ್ತು ಕರೆಂಟ್ನ ಲೈಟ್ನ ಆಫ್ ಮಾಡಿದೆ. ಇದು ಮಾಡೋದ್ರಿಂದ ಏನು ವ್ಯತ್ಯಾಸ ಆಗ್ತದೆ, ಮಕ್ಕಳಲ್ಲಿ ಯಾವ ರೀತಿ ಪರಿಣಾಮ ಬೀರ್ತದೆ ಅಂದರೆ ಅದು ಅಜಗಜಾಂತರ ಪರಿಣಾಮ ಬೀಳ್ತದೆ, ಅಜಗಜಾಂತರ ಪರಿಣಾಮ ಬೀಳ್ತದೆ. ಹಾಗಾಗಿ ಮಕ್ಕಳಿಗೆ ಕಂಪಲ್ಸರಿ ಏನು ಹೇಳಬೇಕು, ಕಂಪಲ್ಸರಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದನ್ನು ಬರೆದುಕೊಂಡು ಬರುವಂಥ ಅಭ್ಯಾಸವನ್ನು ನಾವು ಯಾವಾಗ ಮಕ್ಕಳಿಗೆ ಕಲಿಸ್ತೀವೋ ಅವಾಗ ಖಂಡಿತ ಮಕ್ಕಳಲ್ಲಿ ಒಳ್ಳೆಯ ಆಚಾರ ವಿಚಾರಗಳು, ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಗಳು ತುಂಬ್ತದೆ ಅಂತ ಹೇಳಿ.
ಅಂದರೆ ತಾಳ್ಮೆ, ಸಹನೆ, ಚಿಂತೆಯಿಂದ ಮುಕ್ತರಾಗುವುದಕ್ಕೆ ಇದು ಒಂದು ಮಾರ್ಗ ಅಂತ ಹೇಳ್ತೀರಾ ಡಾಕ್ಟರ್ ಧನಂಜಯ ಸರ್ಜಿ ಅವರೇ?
ಖಂಡಿತವಾಗ್ಲೂ ಮಾರ್ಗ. ಏನಾಗ್ತದೆ, ಒಳ್ಳೆಯ ಹ್ಯಾಬಿಟ್ಸ್. ಒಂದ್ಸಲ ಐನ್ಸ್ಟೀನಿಗೆ ಕೇಳ್ತಾರೆ, ನಿಮ್ಮ ಥರ ಫೇಮಸ್ ಆಗಬೇಕು ಮಗುಗೆ ಏನು ಮಾಡಬೇಕು ಅಂತ. ಅದಕ್ಕೆ ಐನ್ಸ್ಟೀನ್ ಹೇಳ್ತಾರೆ, ತಾಯಿ ನಿನ್ನ ತುಂಬ ಫೇಮಸ್ ಮಗುನ ಮಾಡಬೇಕು ಅಂದರೆ ಒಳ್ಳೆಯ ಕತೆಗಳನ್ನು ಪ್ರತಿದಿನ ಒಂದೊಂದು ಕತೆಗಳು ಹೇಳಿ ಅಂತ. ಆ ತಾಯಿಗೆ ಸಮಾಧಾನ ಆಗಲ್ಲ. ಮತ್ತೆ ಕೇಳ್ತಾರೆ, ಇನ್ನೂ ಫೇಮಸ್ ಮಾಡಬೇಕು ಅಂದ್ರೆ ಏನು ಮಾಡಬೇಕು, ನಿಮ್ಮ ಥರ ಫೇಮಸ್, ಅದಕ್ಕೆ ಇನ್ನೂ ಜಾಸ್ತಿ ಕತೆ ಹೇಳಿ ಅಂತ, ಇನ್ನೂ ಜಾಸ್ತಿ ಕತೆ ಹೇಳಿ. ಯಾಕಿದು ಬಹಳ ಮುಖ್ಯ ಅಂತ ಹೇಳಿದರೆ, ಯಾವ ರೀತಿಯಲ್ಲಿ ಮಕ್ಕಳಿಗೆ ಕತೆಯ ಮುಖಾಂತರ ಒಳ್ಳೆಯ ಅಂಶಗಳನ್ನು ನಾವು ಹೇಳ್ತೀವಿ ಅದು ಎಷ್ಟೋ ಮಾರ್ಪಾಡಾಗ್ತದೆ. ಒಂದು ಎಕ್ಸಾಂಪಲ್ನ ಹೇಳಬೇಕು ಅಂದರೆ, ಶಿವಾಜಿ ಮಹಾರಾಜ ತಾಯಿ ಹತ್ರ ಬಂದು ಕೇಳ್ತಾನೆ, ಅಮ್ಮ ಎಲ್ಲ ಯುದ್ಧವನ್ನು ಗೆಲ್ಲುವ ಶಕ್ತಿ ನನಗಿದೆ, ಎಷ್ಟು ಜನನ ಬೇಕಾದ್ರೂ ನಾನು ಹೊಡೆದು ಹಾಕಿ ಸಾಯಿಸ್ತಾ ಇದನ್ನು ನಾನು ಗೆಲ್ತೇನೆ, ಯುದ್ಧ ಗೆದ್ದ ಮೇಲೆ ಬಾವುಟವನ್ನು ಆರಿಸ್ಬೇಕಾದ್ರೆ ನನ್ನ ಕೈ ನಡುಗ್ತದೆ ಯಾಕೆ ಅಂತ. ಅದಕ್ಕೆ ಹೇಳ್ತಾರೆ ತಾಯಿ, ಎರಡಕ್ಕೂ ಕಾರಣ ನಾನೇ ಅಂತ. ಅದು ಹೆಂಗಮ್ಮ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನೀನು ಸಣ್ಣ ಮಗುವಾಗಿದ್ದಾಗ ಪ್ರತಿದಿನ ನಾನು ನಿನಗೆ ಹಾಲು ಕುಡಿಸ್ಬೇಕಾದ್ರೆ ನಾನು ವೀರ ಶೂರರ ಕತೆಗಳನ್ನು ಹೇಳ್ತಾ ಇದ್ದೆ, ವೀರ ಶೂರರ ಕತೆಗಳನ್ನು ಹೇಳ್ತಿದ್ದೆ, ಹಾಗಾಗಿ ನಿನ್ನ ಆತ್ಮವಿಶ್ವಾಸ ಆತ್ಮಸ್ಥೈರ್ಯ ಅಷ್ಟು ಚೆನ್ನಾಗಿದೆ. ಆವಾಗ ಮತ್ತೆ ಶಿವಾಜಿ ಕೇಳ್ತಾರೆ, ಆವಾಗ ಧ್ವಜ ಹಾಕ್ಬೇಕಾದ್ರೆ ಯಾಕೆ ನನ್ನ ಕೈ ನಡುಕತ್ತೆ ಅಂತ. ಅದಕ್ಕೂ ಕಾರಣ ನಾನೇ. ಯಾಕೆ ಅಂತ ಹೇಳಿದ್ರೆ, ನಾನು ಸಂಜೆ ಹೊತ್ತು ಬೇರೆ ಹೊರಗೆ ಹೋಗಿ ಬರಬೇಕಾದಾಗ ನೀನು ತುಂಬ ಅಳಬೇಕಾದ್ರೆ ನಮ್ಮ ಮನೆಯ ಹೊರಗೆ ಕೆಲಸದವರಿಗೆ ಹೇಳ್ತಿದ್ದೆ, ಆ ಸಕ್ಕಿಗೆ ಹೇಳ್ತಿದ್ದೆ ಏನಂದರೆ ನೋಡ್ಕೊ ಅಂತ ಹೇಳಿದಾಗ, ಅವಾಗ ಅವರು ನೋಡಬೇಕಾದ್ರೆ ಅವಾಗ ಮಗು ಅತ್ತಾಗ ಹಾಲನ್ನ ಕುಡಿಸ್ತಾ ಇದ್ಲು. ಹಾಲನ್ನ ಕುಡಿಸಿದ್ರಿಂದ ಈ ಥರ ಆಗಿದೆ. ಆವಾಗ ಶಿವಾಜಿ ಕೇಳ್ತಾರೆ, ನನ್ನ ತಾಯಿ ನಿನ್ನ ಹಾಲು ಹಾಲೆ, ಅವಳ ಹಾಲು ಹಾಲೆ, ಯಾಕೆ ಹಾಲಲ್ಲಿ ದೋಷವೇ ಅಂತ ಕೇಳಿದಾಗ, ಯಾವ ಹಾಲಲ್ಲೂ ದೋಷ ಇಲ್ಲ, ಅಮೃತಕ್ಕೆ ಸಮ. ಬಟ್ ಆದರೆ ಅವಳು ಹಾಲು ಕುಡಿಸ್ಬೇಕಾದ್ರೆ ಯಾರು ಬಂದು ನೋಡ್ತಾರ ಅಂತ ಹೆದರ್ಕೊಂಡು ಹೆದರ್ಕೊಂಡು ಬಂದು ನೋಡ್ತಾ ಇದ್ಲು. ಹಾಗಾಗಿ ನೀನು ಅದು ಸ್ವಲ್ಪ ಅಂಶ ಹೆದರಿಕೆ ನಿನಗಿದೆ ಅಂತ ಹೇಳಿ. ಏನಿದ್ರಲ್ಲಿ ಅರ್ಥ ಆಗ್ತದೆ ಅಂತಂದರೆ, ಯಾವ ವೀರ ಶೂರರ ಕತೆಗಳನ್ನು ಕೇಳಿದಾಗ ಹೇಗೆ ಆತ್ಮಸ್ಥೈರ್ಯ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಅನ್ನೋದಕ್ಕೆ ಒಂದು ನಿದರ್ಶನ ಅಂತ ಹೇಳ್ಬೋದು.
ಅಂದರೆ ಇತ್ತೀಚಿನ ದಿನದಲ್ಲಿ ನಮಗೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂತಹ, ಆತ್ಮಾಭಿಮಾನವನ್ನು ಬೆಳೆಸತಕ್ಕಂತಹ ಕಥೆಗಳನ್ನು ನಮ್ಮ ಯುವ ಜನಾಂಗ ಇಲ್ಲ ಮಕ್ಕಳು ಕೇಳ್ತಾ ಇಲ್ಲ ಅಂತ ತಮ್ಮ ಒಂದು ಅಭಿಪ್ರಾಯನ.
100% ಕೇಳ್ತಾ ಇಲ್ಲ, ಹೇಳೋರು ಇಲ್ಲ, ಕೇಳೋದಿರಲಿ ಹೇಳೋರೇ ಇಲ್ಲ.
ಹ್ಮ್ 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 ಹ್ಮ್
ಸೊ ಅದನ್ನು ಹೇಳುವಂಥ ಪರಿಸ್ಥಿತಿ ಮಾಡಿ ನಾನು ಯಾವುದೇ ಶಾಲೆಗಳಿಗೆ ನಾನು ವಿಸಿಟಿಗೆ ಹೋದಾಗಲೂ ಕೂಡ ನಾನು ಟೀಚರ್ಸಿಗೆ ಹೇಳೋದಿಷ್ಟೇ, ದಿನಕ್ಕೆ ಒಂದು ಕಥೆಯನ್ನು ಹೇಳುವಂಥ ಒಂದು ಅಭ್ಯಾಸವನ್ನು ಮಾಡಿಸಿ, ಅಥವಾ ಅಟ್ಲೀಸ್ಟ್ ಒಂದು ಮಗು ಒಂದು ದಿನಕ್ಕೆ ಒಂದು ಕಥೆಯನ್ನು ಬಂದು ಸ್ಟೇಜ್ ಮೇಲೆ ಬಂದು ಹೇಳಬೇಕು ಅನ್ನೋದನ್ನು. ಇದರಿಂದ ಸುಮಾರಷ್ಟು ಭಾವನೆಗಳು ಚೇಂಜಸ್ ಆಗ್ತದೆ ಅವರಲ್ಲಿ. ತುಂಬ ಚೇಂಜಸ್ಸು ನಾವು ಮಕ್ಕಳಲ್ಲಿ ನಾವು ನೋಡ್ಬೋದು ಈ ಕಥೆಗಳನ್ನು ಹೇಳುವ ಮುಖಾಂತರ ಅಂತ ನನಗೆ ಅನಿಸ್ತದೆ.
ಹಾಗಿದ್ರೆ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ತಾವೇ ತಿಳಿಸ್ತಾ ಇದ್ದಾಗೆ ಮಕ್ಕಳಲ್ಲಿ ಆತ್ಮಶಕ್ತಿ ಬೆಳೆಯುವುದು ಒಂದಾದರೆ, ಚಿಂತೆಯನ್ನು ಮತ್ತು ತಾವೇ ಹೇಳಿದ ಹಾಗೆಯೇ ಸಾಮರ್ಥ್ಯವನ್ನು, ಸ್ವಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವುದಕ್ಕೆ ಈ ಎಲ್ಲ ಮಾರ್ಗವನ್ನು ಸೈಂಟಿಫಿಕ್ ಆಗಿ ತಾವು ವೈದ್ಯರಾಗಿ ಇವತ್ತು ಬಹಳ ವೈದ್ಯಕೀಯ ವಿಷಯಗಳನ್ನು ಹೇಳ್ದೇನೆ ಆಧ್ಯಾತ್ಮಿಕ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೀರಿ ಡಾಕ್ಟರ್ ಧನಂಜಯ ಸರ್ಜಿ ಅವರೇ. ಈಗ ವೈದ್ಯಕೀಯವಾಗೇ ಮಾತನಾಡೋದಿದ್ರೆ ಚಿಂತೆ ಮತ್ತು ಉತ್ತಮ ಆರೋಗ್ಯವನ್ನು ನಾವು ಪಡ್ಕೋಬೇಕು ಅಂತಂದರೆ ಯಾವ ರೀತಿಯ ಒಂದು ಮೆಥಡನ್ನು ಫಾಲೋ ಮಾಡಬೇಕು?
ಅದು ನಾನು ಹೇಳಿದ್ದೆಲ್ಲ ಹೇಳಬೇಕಾದ್ರೆ ಆಧ್ಯಾತ್ಮಿಕ ಇರ್ಬೋದು, ಬಟ್ ಅದರಲ್ಲಿ ಸೈಂಟಿಫಿಕ್ ರೀಸನ್ಸ್ ಇದೆ. ಯಾವುದೇ ಒಬ್ಬ ಮನುಷ್ಯನಿಗೆ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ಬರಬೇಕು, ತಾಳ್ಮೆ ಬರಬೇಕು ಅಂತ ಅಂದರೆ, ಒಳ್ಳೆಯ ಉತ್ತುಂಗಕ್ಕೆ ಏರುವಂತಹ ಅವರಿಗೆ ಕೆಪಾಸಿಟಿ ಬಿಲ್ಡಪ್ ಮಾಡಬೇಕು, ಆತ್ಮವಿಶ್ವಾಸ ಬಿಲ್ಡಪ್ ಮಾಡಬೇಕು ಅಂದರೆ, ನಾನು ಹೇಳಿದಾಗೆ ಕಂಪಲ್ಸರಿ ಲೆಫ್ಟ್ ಬ್ರೈನಿಗೆ ಹೇಗೆ ವರ್ಕ್ ನಾನು ಕೊಟ್ಟಾಗ ಮೆಮೊರಿ ಪವರ್ನ ಹೇಗೆ ಜಾಸ್ತಿ ಮಾಡೋದು ಅಂತ ಹೇಳ್ಕೊಟ್ಟೆ, ಅದೇ ರೀತಿ ಅದರ್ ಪಾರ್ಟ್ ಆಫ್ the ಬ್ರೈನಿಗೂ extra curricular activities important.
Doctor Dhananjaya Sarji ಅವರೇ, ತಾವು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಯಾವ ರೀತಿಯಲ್ಲಿ ಓದುವ ಒಂದು ಹವ್ಯಾಸವನ್ನು ಬೆಳೆಸಬೇಕು, ಸಾಂಸ್ಕೃತಿಕವಾಗಿ ಮಕ್ಕಳನ್ನು ಯಾವ ರೀತಿಯಲ್ಲಿ ಬೆಳೆಸಬೇಕು ಅಂತ ಹೇಳಿಬಿಟ್ರಿ. ಇನ್ನು ಆತ್ಮವಿಶ್ವಾಸ ಮಕ್ಕಳಲ್ಲಿ ಇರತಕ್ಕಂತಹ ಒಂದು ದೊಡ್ಡ ಕೊರತೆ ಅಂತ ನಮ್ಮ ಇಂದಿನ ದಿನಗಳಲ್ಲಿ ನಾವು ಯೋಚನೆ ಮಾಡ್ತಿರ್ತೀವಿ. ಇದಕ್ಕೆ ನಾವು ಇಂದು ಮಾತನಾಡೋದಕ್ಕೆ ಸಮಯ ಇಲ್ಲದೆ ಇರೋದರಿಂದ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ವೃದ್ಧಿಪಡಿಸೋದು ಹೇಗೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾಗಿ ಮಾತನಾಡೋಣ. ಮತ್ತೆ ಪುನಃ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ ಸರ್.
ಇದುವರೆಗೂ ಸರ್ಜಿ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ chairman ಹಾಗೂ ಎಂಎಲ್ಸಿಗಳಾದ ಡಾಕ್ಟರ್ ಧನಂಜಯ ಸರ್ಜಿ ಅವರೊಂದಿಗಿನ ಸಂವಾದವನ್ನು ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.